ನಮಸ್ಕಾರ. ಮೊನ್ನೆ ತಾನೇ ಮಹಾಕುಂಭಮೇಳ ಸಮಾಪ್ತಿ ಆಯಿತು. ಬಹಳ ಒಂದು ಜಗತ್ತಿನಲ್ಲಿ ಅದ್ಭುತವಾದ ಒಂದು ಕಾರ್ಯಕ್ರಮ ಅದಾಗಿತ್ತು. ಭಾರತೀಯರ ನಾವು ಜಗತ್ತಿಗೆ ತೋರಿಸಿಕೊಟ್ಟೆವು. ಲಕ್ಷಾಂತರ ಕೋಟ್ಯಾಂತರ ಜನರನ್ನ ಸುವ್ಯವಸ್ಥಿತವಾಗಿ ಕೂಡ ನಾವು ನಿಭಾಯಿಸಬಲ್ಲೆವು ಅನ್ನೋದನ್ನು ನಾವು ಜಗತ್ತಿಗೆ ಸಾರಿ ತೋರಿಸ್ತೇವೆ. ಎಲ್ಲೋ ಸಣ್ಣ ಪುಟ್ಟ ಘಟನೆಗಳಾಗಿರ್ಬೋದು, ಆದರೆ ಅಂಥ ದೊಡ್ಡ ಕಾರ್ಯಕ್ರಮಕ್ಕೆ ಆ ಸಣ್ಣ ಪುಟ್ಟ ಘಟನೆಗಳಿಂದ ಏನು ಕಪ್ಪು ಚುಕ್ಕೆ ಬರಲ್ಲ. 64 ಕೋಟಿ ಜನರು ಪುಣ್ಯ ಸ್ನಾನವನ್ನ ಮಾಡಿದರು ಅನ್ನೋದು ಒಂದು ಅಂಕಿ ಅಂಶ ಹೇಳ್ತದೆ. ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಒಂದು ಮಾನವ ಇತಿಹಾಸದಲ್ಲಿ ಮಾನವರ ಒಂದು ಸಮಾಗಮ ಈ ಒಂದು ಕಾರ್ಯಕ್ರಮ ಆಗಿತ್ತು. ಇಂಥ ಒಂದು ಕಾರ್ಯಕ್ರಮದ ಮೂಲ ತಿರುಳೆ ಸ್ನಾನ, ಗಂಗೆಯಲ್ಲಿ ಮಿಂದು ಏಳುವುದು. ಗಂಗೆಯಲ್ಲಿ ನಾವು ಮುಳುಗಿ ಎದ್ದೆವು ಅಂತಂದ್ರೆ ನಮ್ಮೆಲ್ಲ ಪಾಪಗಳು ಪರಿಹಾರ ಆಗ್ತಾವ ಅಂತೇಳಿ ಒಂದು ನಂಬಿಕೆ ನಮ್ದು. ನಾವು ಪಾಪಿಗಳು ಪುಣ್ಯವಂತರು ಅದು ನಮ್ಮ ಅಂತರಾತ್ಮ ಗೊತ್ತದ. ಬ್ಯಾರೆಯವ್ರಿಗೆ ಗೊತ್ತದಲ್ಲೋ ಗೊತ್ತೆಂಬ, ನಮ್ಮ ಮನ್ಸಿಗೆ ನಮ್ಮ ಪಕ್ಕ ಗೊತ್ತದ ನಾವೆಷ್ಟು ಪಾಪಿಗಳು ನಾವೆಷ್ಟು ಪುಣ್ಯವಂತರು ಅಂತೇಳಿ. ನಮ್ಮ ಪರಿಚಯ ನಮಗಿದ್ದಷ್ಟು ಮತ್ತೊಬ್ರಿಗೆ ಇರಕ್ ಸಾಧ್ಯನೇ ಇಲ್ಲ. ಪಾಪ ಪುಣ್ಯಗಳ ಲೆಕ್ಕ ಬಂದಾಗ ನಾವು ಗಮನಿಸಬೇಕಾದಂತ ಒಂದು ಮುಖ್ಯವಾದ ವಿಚಾರ ಒಂದು ಬರ್ತದೆ. ಪಾಪಗಳು ಆಗುವುದು ಎಲ್ಲಿಂದ, ಪಾಪಗಳ ಆರಂಭ ಎಲ್ಲಿಂದ ಅನ್ನೋದನ್ನು ನಾವು ನೋಡಬೇಕು. ಅಂದಾಗೆ ಮಾತ್ರ ಪಾಪಗಳು ಮಾಡುವುದನ್ನು ನಾವು ನಿಲ್ಲಿಸಲಿಕ್ಕೆ ಸಾಧ್ಯ ಅದ, ಇಲ್ಲಂದ್ರೆ ಇಲ್ಲ. ಕುಂಭಮೇಳದ ಮಹಾಕುಂಭದ ಸ್ನಾನ ಅಂತಂದ ನಮ್ಮ ಪಾಪಗಳೆಲ್ಲ ತೊಳೆದು ಹೋಗುವಂತಿದ್ದರೆ ಇವತ್ತು ಭಾರತವೇ ಪುಣ್ಯವಂತರ ನಾಡಾಗ್ತಿತ್ತು. ಇಲ್ಲಿ ಯಾವ ಪಾಪಗಳು ಇನ್ನು ಮುಂದೆ ಜರುಗ್ತಾ ಇರಲಿಲ್ಲ. 100 ಶತಕೋಟಿ ಜನರಲ್ಲಿ ಹೆಚ್ಚಿನ ಜನರು ಸ್ನಾನದಲ್ಲಿ ಭಾಗಿಯಾಗಿದ್ದಾರೆ. ಈ ಸ್ನಾನದಲ್ಲಿ ಭಾಗಿಯಾದಂಥವರು ಪುಣ್ಯವಂತರು ಅಂತೇಳಿ ನಾವು ಅರ್ಥ ಮಾಡ್ಕೊಳ್ತಾ ಸಾಗಿದಾಗ ಪುಣ್ಯವನ್ನು ಪಡೆದುಕೊಂಡಿದ್ದೇ ಆಗುತ್ತೆ. ಆದರೆ ಮತ್ತೆ ಪಾಪದ ಘಟನೆಗಳು ಘಟಿಸಬಾರದು. ಆದರೆ ಹಾಗಾಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಸಮಸ್ಯೆ ಆಗಿರೋದು ನಾವು ಪಾಪದ ಆರಂಭವನ್ನ ಗುರುತಿಸದೇ ಇರುವುದು. ಪಾಪದ ಆರಂಭ ಎಲ್ಲಿಂದ ಆಗ್ತದೆ ಅಂತಂದ್ರೆ ಆಲೋಚನೆಗಳಿಂದ ಆಗ್ತದೆ. ನಮ್ಮೊಳಗಿನ ಆಲೋಚನೆಗಳಿಂದ ಪಾಪದ ಆರಂಭ ಆಗ್ತದೆ. ಎಲ್ಲಿ ಆಲೋಚನೆಗಳಲ್ಲಿ ತೊಂದರೆ ಉಂಟಾಯ್ತು, ಆಲೋಚನೆಗಳಲ್ಲಿ ಸಮಸ್ಯೆಗಳು ಉಂಟಾಯ್ತು, ಆಲೋಚನೆಗಳಲ್ಲಿ ಕೆಟ್ಟತನ ಸೇರಿಕೊಳ್ತು, ಅಲ್ಲಿ ಪಾಪದ ಬೀಜ ಬಿತ್ತಿದಂತೆ ಆಗ್ತದೆ. ದೇಹ ಕ್ರಿಯೆಯನ್ನ ಮಾಡ್ತದೆ ಹೊರತು ಅದು ದೇಹನೇ ಎಲ್ಲದಕ್ಕೂ ಹೊಣೆಯಾಗಿಸುವುದು ತಪ್ಪು. ಗಂಗೆಯಲ್ಲಿ ನಾವು ನಮ್ಮ ದೇಹವನ್ನ ನಿಂತಿಳಿಸ್ತೀವಿ ಹೊರತು ಮನಸ್ಸನ್ನ. ಉತ್ತರ ಪ್ರದೇಶದ ಮುಖ್ಯಮಂತ್ರಿಯವರು ಬಹಳ ಸುಂದರವಾದ ಸಾಲುಗಳನ್ನ ಹೇಳಿದ್ರು. ಯಾರ್ಯಾರ ದೃಷ್ಟಿಕೋನ ಹೆಂಗ ಹೆಂಗದ ಹಂಗಂಗ ಈ ಕುಂಭದಿಂದ ಪಡೆದುಕೊಂಡಾರ ಅಂತ ಅನ್ನೋದು ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಕುಂಭದಲ್ಲಿ ನಾವು ಭಾಗಿಯಾದ ಮಾತ್ರಕ್ಕೆ, ಗಂಗೆಯಲ್ಲಿ ಮಿಂದೆದ್ದ ಮಾತ್ರಕ್ಕೆ ನಾವು ಪುಣ್ಯವಂತರಾಗ್ತೀವಿ, ನಮ್ಮೊಳಗಿನ ಎಲ್ಲಾ ಕಲ್ಮಶಗಳನ್ನು ನಾವು ಕಳೆದುಕೊಳ್ತೀವಿ ಅನ್ನೋದು ತಪ್ಪು ಅನ್ನೋದು ಅವರ ಮಾತಿನಿಂದ ನಮಗೆ ತಿಳಿದು ಗೊತ್ತು. ನಮ್ಮ ದೃಷ್ಟಿಕೋನ ಹೆಂಗಾಗ ಹಂಗ ನಮಗ್ ಫಲ ಸಿಗ್ತದ ಅಂತೇಳಿ ಅವರು ಬಹಳ ಸುಂದರವಾಗಿ ಹೇಳಿಕೊಟ್ರು. ಹಾಗೆ ನಮ್ಮ ಆಲೋಚನೆಗಳು ಬದಲಾಗ್ಬೇಕು. ಅಲ್ಲಿ ಹೋದಾಗ ನಮ್ಮ ಆಲೋಚನೆಗಳಿಂದ ನಮ್ಮ ಬದುಕಿನಲ್ಲಿ ವರ್ತನೆಗಳು ಬದಲಾಗ್ತಾವ, ನಮ್ಮ ಬದುಕೇ ಬದಲಾಗ್ಬಿಟ್ಟಿತ್ತು. ಆಗ ಮಾತ್ರ ನಾವು ಪುಣ್ಯವಂತರಾಗಲು ಸಾಧ್ಯ ಆಗ್ತದೆ, ಇಲ್ಲಾಂದ್ರೆ ಆಗೋದಿಲ್ಲ. ದೇಹ ಅಷ್ಟೇ ಮುಳುಗಿ ಏಳೋದಲ್ಲ, ಮನಸ್ಸು ಕೂಡ ಅಲ್ಲಿ ಮುಳುಗಿ ಏಳಬೇಕಾಗ್ತದೆ. ಸನಾತನತೆಯಲ್ಲಿ ಮನಸ್ಸು ಕೂಡ ಮೀಯಬೇಕಾಗ್ತದೆ. ಸನಾತನತೆಯಲ್ಲಿ ಮನಸ್ಸು ಮಿಂದಾಗ ಮಾತ್ರ ಪವಿತ್ರತೆ ಅನ್ನೋದು ಕೈಯಲ್ಲಿ ಬಂದು ಕುಳಿತುಕೊ, ಇಲ್ಲಂದ್ರೆ ಇಲ್ಲ. ಎಷ್ಟು ಮಿಂದೆದ್ರು ಅಷ್ಟೇ, ಮನಸ್ಸು ಹೆಂಗಿರ್ಬೇಕು ಹಂಗೆ ಇರ್ತು. ಆ ಮನದಲ್ಲಿ ಪರಿವರ್ತನೆ ಆಗ್ಬೇಕು. ಯಾಕಂದ್ರೆ ಪಾಪದ ಆಲೋಚನೆಗಳು, ಕೆಟ್ಟ ಆಲೋಚನೆಗಳು ಮೂಡುವುದೇ ಮೊದಲಿಗೆ ಮನದಲ್ಲಿ. ಅಲ್ಲಿಂದಲೇ ಆರಂಭವಾಗಿ ಅದು ದೇಹದ ಮೂಲಕ ಕಾರ್ಯರೂಪಕ್ಕೆ ಬರ್ತದೆ, ಮಾತಿನ ಮೂಲಕ ಕಾರ್ಯರೂಪಕ್ಕೆ ಬರ್ತದೆ, ಕೆಲಸದ ಮೂಲಕ ಕಾರ್ಯರೂಪಕ್ಕೆ ಬರ್ತದೆ. ಆ ಕಾರ್ಯರೂಪಕ್ಕೆ ಬರೋಕಿನ ಮುಂಚೆ ಮನದಲ್ಲಿ ಮೂಡಿರ್ತದ. ಆ ಮೂಡುವಂತ ಆಲೋಚನೆಗಳಲ್ಲಿ ಶುದ್ಧತೆಯನ್ನು ತಂದುಕೊಂಡೇವು ಅಂತಂದ್ರೆ ಅವ ನಮ್ಮಷ್ಟು ಪುಣ್ಯವಂತರು ಯಾರಿಲ್ಲ. ಇಡೀ ಜಗತ್ತೇ ನಿಬ್ಬೆರಗಾಗಿ ನಮ್ಮ ಕಡೆಗೆ ನೋಡುವಂತೆ ನಾವು ನಮ್ಮಲ್ಲಿ ನಮ್ಮ ಬದಲಾವಣೆಯನ್ನ ಮಾಡ್ಕೊಳಕ್ ಸಾಧ್ಯ.
ಆ ಬದಲಾವಣೆ ಅಂತರಂಗದಲ್ಲಿ ಬದಲಾವಣೆ ಆಯ್ತಂದ್ರೆ ಹೊರಗೆ ತನ್ನಿಂತಾನೇ ಎಲ್ಲಾನು ಬದಲಾವಣೆ ಆಗ್ತದೆ. ಕೆಲಸದಲ್ಲಿ ಶುದ್ಧತೆ ಬರ್ತದ, ಮಾತಿನಲ್ಲಿ ಶುದ್ಧತೆ ಬರ್ತದ, ದೇಹದ ಕಾರ್ಯದಲ್ಲಿ ಶುದ್ಧತೆ ಬರ್ತದ. ಅವಾಗ ಎಲ್ಲ ಕಡೆಯೂ ಪಾಪ ಪುಣ್ಯದ ವಿಚಾರ ಮಾಡೋಕ್ ಬೇಕಾಗಿಲ್ಲ, ಎಲ್ಲವೂ ಪುಣ್ಯವೇ ಆಗ್ತಿರ್ತದ. ಶುದ್ಧತೆ ಸೇರಿದಾಗ, ನಮ್ಮ ಅಂತರಂಗಕ್ಕೆ ಶುದ್ಧತೆ ಸೇರ್ತು ಅಂತಂದ್ರ ಆವಾಗ ಎಲ್ಲವೂ ಶುದ್ಧ ಆಗಿ ಜೀವನನೂ ಶುದ್ಧ ಆಗ್ತವ. ಪುಣ್ಯ ಸ್ನಾನ ಮನಸ್ಸಿಗೆ ಆಗ್ಬೇಕಾಗತ್ತೆ, ಇಲ್ಲಿ ಮೊದಲು ಆಗ್ಬೇಕಾಗತ್ತೆ, ನಂತರ ದೇಹಕ್ಕೆ. ಇಲ್ಲಿ ಕೆಲವೊಂದು ಪದ್ಧತಿಗಳು ಹೆಂಗದಾವ ಅಂತಂದ್ರ, ನಾವು ಅರ್ಧ ಪದ್ಧತಿಗಳನ್ನ ಆಚರಣೆ ಮಾಡ್ತೀವಿ. ಕೇವಲ ಹೋಗಿ ಸ್ನಾನ ಮಾಡೋದಷ್ಟೇ ನಾವು ಮಾಡ್ತೀವಿ. ಮನದಲ್ಲಿ ಪರಿವರ್ತನೆ ಮಾಡಿಕೊಂಡು ಸ್ನಾನ ಮಾಡೋದನ್ನು ನಾವು ಬಿಟ್ಬಿಡ್ತೀವಿ. ನಮ್ಮ ಪರಂಪರೆ ನಮಗೆ ತಿಳಿಸಿಕೊಟ್ಟಿದ್ದು ಆಂತರಿಕ ಪರಿವರ್ತನೆಯೊಂದಿಗೆ ಸ್ನಾನ ಮಾಡಬೇಕು ಅಂತೇಳಿ. ನಾವು ಆಂತರಿಕ ಪರಿವರ್ತನೆಯನ್ನು ಮರೆಮಾಚಿಬಿಟ್ಟಿವಿ, ಬಾಹ್ಯ ಆಚರಣೆಗಳನ್ನಷ್ಟೇ ಉಳಿಸ್ಕೊಂಡ್ಬಿಟ್ಟಿವಿ. ಅಷ್ಟಾದ್ರೆ ಆಗೋದಿಲ್ಲ. ಯಾತ್ರೆ ಆಗ್ಬೇಕು ಇಲ್ಲಿಂದ ಅಲ್ಲಿವರೆಗೆ. ಆ ಯಾತ್ರೆಯಲ್ಲಿ ಪರಿವರ್ತನೆ ಆಗ್ತಾ ಹೋಗ್ಬೇಕು. ಆದ ನಂತರ ಅಲ್ಲಿ ನಾವು ಮುಳುಗಿಳಿಬೇಕು. ಮುಳುಗಿಳಿಯುವ ಸಂದರ್ಭದಲ್ಲಿ ಮನದ ಕೊಳೆಯೆಲ್ಲ ತೊಳೆದು ಹೋಗ್ಬೇಕು. ಮನದ ಕೊಳೆಯೆಲ್ಲ ತೊಳೆದು ಬೈತು, ಆಗ ದೇಹ ತಾನೇ ಶುದ್ಧಿ ಆಗ್ತದೆ, ಬದುಕು ಬಹಳ ಶುದ್ಧಿ ಆಗ್ತಾವ. ಧನ್ಯವಾದಗಳು.